ನ್ಯಾಷನಲ್ ಲೆವೆಲ್ನಲ್ಲಿ ಸೌಂಡ್ ಮಾಡ್ತಾ ಇರೋ ಅಪ್ಪಟ ಕನ್ನಡ ಸಿನಿಮಾ kgf. ಗ್ಯಾಂಗ್ಸ್ಟರ್ ರಾಕಿ ಅವತಾರದಲ್ಲಿ rocking star yash ದರ್ಬಾರ ಮಾಡೋದಕ್ಕೆ ದಿನಗಣನೆ ಕೂಡ ಶುರುವಾಗಿದೆ. 70ರ ದಶಕದ ಕಾಲಘಟ್ಟದಲ್ಲಿ ನಡೆಯೋ ಕಥೆ ಇದು. ಕಥೆಗೆ ತಕ್ಕಂತೆ ಆ ಕಾಲಘಟ್ಟವನ್ನು ನೆನಪಿಸೋ ಭರ್ಜರಿ ಸೆಟ್ಗಳನ್ನ ನಿರ್ಮಿಸಿ ಚಿತ್ರೀಕರಣವನ್ನ ನಡೆಸಿದೆ ಚಿತ್ರತಂಡ. ಆ ಸೆಟ್ಗೆ ಬಳಸಿದಂತಹ ಪ್ರಾಪರ್ಟೀಸ್ನ EXCLUSIVE ಝಲಕ್ ನಿಮ್ಮ TV5ಗೆ ಲಭ್ಯವಾಗಿದೆ. ಆ ಡೈರೆಕ್ಟರ್ ಶಿವಕುಮಾರ್ ಕಲಾಕುಂಚದಲ್ಲಿ ಅರಳಿರೋ kgf set ಪರಿಕರಗಳು ಹೇಗಿದೆ, ನೀವು ಒಮ್ಮೆ ನೋಡ್ಕೊ ಬನ್ನಿ.
kgf, kgf, kgf ಎಲ್ಲಿ ನೋಡಿದ್ರು, ಯಾರ ಬಾಯಲ್ಲಿ ಕೇಳಿದ್ರು kgf they ಮಾತು. ಸೊ kgf cinema ನೋಡೋಕೆ ಡಿಸೆಂಬರ್ 21ಗೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದೀರಾ. ಬಟ್ ಸಿನಿಮಾ ನೋಡೋದಕ್ಕಿಂತ ಮುಂಚೆ ಅದ್ರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಾನು ಹೇಳ್ತೀನಿ. kgf ಸಿನಿಮಾಗೋಸ್ಕರ ಯೂಸ್ ಮಾಡಿರುವಂತಹ ಸ್ಪೆಷಲ್ ಪ್ರಾಪರ್ಟೀಸ್ನ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ, ಬನ್ನಿ. ಎಸ್, kgf ಅಂದ ತಕ್ಷಣ ನೆನಪಾಗೋದೇನು?
17,000 ವರ್ಷಗಳ ಯುದ್ಧದ ಇತಿಹಾಸ.
Rocking star Yash. Already rocking star Yash ಜೊತೆಗೆ ಇನ್ನೊಂದು ಪ್ರಾಪರ್ಟಿ ಸಖತ್ ಫೇಮಸ್ ಆಗಿದೆ, ಪೋಸ್ಟರ್ಗಳೆಲ್ಲ ನೋಡೇ ಇರ್ತೀರಾ ನೀವು.
ಅದರಲ್ಲಿ ಕದನಗಳೆಷ್ಟೋ ನಡೆದಿವೆ,
ಎಸ್, ಅದು ರಾಕಿ ಬೈಕ್.
ಎಷ್ಟೋ ನೆತ್ತರ ಹರಿದಿದೆ.
ಸೊ ನೋಡಿದಿರಾ, kgf ಸಿನಿಮಾದಲ್ಲಿ yash ಅವರು ಯೂಸ್ ಮಾಡಿರುವಂತಹ ಬೈಕ್ ಇದು.
ಆದರೆ ನಮ್ಮ ನೆನಪಲ್ಲಿ ಉಳಿಯೋದು ಇಬ್ಬರೇ.
ಪೋಸ್ಟರ್ ಅಲ್ಲಿ ಆಲ್ರೆಡಿ ನೋಡಿದಿರಾ, ಟ್ರೇಲರ್ ಅಲ್ಲಿ ನೋಡಿದಿರಾ. ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ಈ ಬೈಕ್ದು, ಈ ಬೈಕ್ ಆಕ್ಚುಲಿ ಶೋರೂಮ್ ಇಂದ ತಂದಿರುವಂತಹ ಹೊಸ ಬೈಕು.
ಭಯ ಹುಟ್ಟಿಸಿದವರು, ಭಯ ಸಾಯಿಸಿದವರು.
ಆ ಬೈಕ್ನ ಈ ರೀತಿ ಆಲ್ಟರ್ ಮಾಡಿರುವಂತಹದ್ದು ರಾಯಲ್ ಎನ್ಫೀಲ್ಡ್ ಬೈಕ್ ಇದು. ಇದನ್ನ ನೋಡಿದ್ರೆ ಶೋರೂಮ್ ಗಾಡಿನ ಅಂತ ಅನ್ಸುತ್ತೆ, ಆ ರೀತಿ ಇವರು ಚೇಂಜಸ್ ಅನ್ನ ಮಾಡಿದ್ದಾರೆ.
ಇವನು ಅವೆರಡನ್ನೂ ಮಾಡಿದ್ದ.
ಸುಮಾರು 1.5 ಲಕ್ಷ ರೂಪಾಯಿ ಇದಕ್ಕೆ ಖರ್ಚು ಮಾಡಿ ಸುಮಾರು 2 ತಿಂಗಳು ಟೈಮ್ ತಗೊಂಡು ಈ KGFಗೋಸ್ಕರ ಈ ಬೈಕನ್ನ ರೆಡಿ ಮಾಡಿರುವಂಥದ್ದು. ಸೊ ನೋಡ್ತಿದ್ದೀರಾ, ಸಿಂಗಲ್ ಸೀಟ್ ಬೈಕ್ ಇದು. ಆ್ಯಂಡ್ KGFನ ಮತ್ತಷ್ಟು ಪ್ರಾಪರ್ಟೀಸ್ ಇಲ್ಲಿದೆ. ಸೊ ಇದನ್ನೆಲ್ಲವನ್ನು ಕೂಡ kgf ಸಿನಿಮಾದಲ್ಲಿ ಯೂಸ್ ಮಾಡಿರೋ ಅಂಥದ್ದು. ಈ ಪ್ರಾಪರ್ಟಿ ಬಗ್ಗೆ ಹೇಳಲೇಬೇಕು. ಇನ್ನು ಆಲ್ರೆಡಿ ಪೋಸ್ಟರಲ್ಲೆಲ್ಲ ನೋಡಿದ್ದೀರಾ ಅನ್ಸುತ್ತೆ.
17,000 ವರ್ಷಗಳ ಯುದ್ಧದ ಇತಿಹಾಸ.
ಸಿ, ಆಲ್ರೆಡಿ ಆ ಪೋಸ್ಟರ್ ಕೂಡ ಇಲ್ಲೇ ಇದೆ. yash ಅವರು ಹೆಗಲ್ ಮೇಲೆ ಈ ಪ್ರಾಪರ್ಟಿನ ಇಟ್ಕೊಂಡಿದ್ದಾರೆ.
ಅದರಲ್ಲಿ ಕದನಗಳ,
ಎಸ್, ಈ ಕತ್ತಿಯನ್ನ kgf ಚಿತ್ರದ ವಿಲನ್ ರಾಮ್ ಅವರ ಕೈಯಲ್ಲಿ ನೋಡ್ತೀರಾ.
ಭಯ ಹುಟ್ಟಿಸಿದವರು, ಭಯ ಸಾಯಿಸಿದವರು.
ಟ್ರೇಲರಲ್ಲಿ ಬಹುಶಃ ನೋಡಿರ್ತೀರಾ ಅಂತ ಅನ್ಸುತ್ತೆ. ಆ್ಯಂಡ್ ಸಿನಿಮಾದಲ್ಲೂ ಕೂಡ ಇಡೀ ಸಿನಿಮಾದಲ್ಲಿ ರಾಮ್ ಅವರ ಕೈಯಲ್ಲಿ ಕ್ಯಾರಿ ಆಗುತ್ತೆ ಇದು.
ಇವನು ಅವೆರಡನ್ನೂ ಮಾಡಿದ್ದ.
kgf ಅಂದರೆ ತುಂಬ ಇಂಪಾರ್ಟೆಂಟ್ ಹೈಲೈಟ್ ಆಗೋದೇನಪ್ಪ ಅಂದರೆ
17,000 ವರ್ಷಗಳ ಯುದ್ಧದ ಇತಿಹಾಸ.
ಗೋಲ್ಡ್ ಬಿಸ್ಕೆಟ್ಸ್. ಸೊ ಆ ಗೋಲ್ಡ್ ಬಿಸ್ಕೆಟ್ಸ್ ಅಲ್ಲ ಇದು.
ಅದರಲ್ಲಿ ಕದನಗಳೆಷ್ಟೋ ನಡೆದಿವೆ,
ಸೊ ಆ ಒಂದು ಮಾಡೆಲನ್ನು ಮಾಡಿರ್ತಾರೆ. ಇಡೀ ಸಿನಿಮಾದಲ್ಲಿ ಇದೆಲ್ಲವೂ ಕೂಡ ಕ್ಯಾರಿ ಆಗುತ್ತೆ.
ಎಷ್ಟೋ ನೆತ್ತರ ಹರಿದಿದೆ.
ಇದೆಲ್ಲವನ್ನು ಕೂಡ ಸಿನಿಮಾದಲ್ಲಿ ಯೂಸ್ ಮಾಡಿದ್ದಾರೆ.
ಆದರೆ ನಮ್ಮ ನೆನಪಿಸಿದವರು.
kgf ಸಿನಿಮಾದಲ್ಲಿ ವರ್ಕ್ ಮಾಡಿದಂಥ ಸ್ಯಾಮ್ ನಮ್ಮ ಜೊತೆ ಇದ್ದಾರೆ. ಎಸ್, kgf ಎಲ್ಲೆಲ್ಲೂ KGFದೇ ಸುದ್ದಿ ಕೇಳ್ತಿದೆ.
ಇವನು ಅವೆರಡನ್ನೂ ಮಾಡಿದ್ದ.
kgf ಸಿನಿಮಾದಲ್ಲಿ ನೀವು ಕೂಡ ವರ್ಕ್ ಮಾಡಿದ್ದೀರಾ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ. ಹೇಗಿತ್ತು kgf ಸಿನಿಮಾದ ಎಕ್ಸ್ಪೀರಿಯನ್ಸ್?
kgf ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಅದೊಂಥರ ಫುಲ್ ಮರುಭೂಮಿ ಥರ ಇತ್ತು. ಬಟ್ ಆ ಫುಲ್ ಗುಡ್ಡನೇ ನಮ್ಮ ಆರ್ಟ್ ಡೈರೆಕ್ಟ್ರು ಅದನ್ನೆಲ್ಲ ಸೆಟ್ ಮಾಡಬೇಕಂದ್ರೆ ಸುಮಾರು ಒಂದು 1.5 ಮಂತ್ ತೊಗೊಂಡ್ರು.
ಅದರಲ್ಲಿ ಕದನಗಳೆಷ್ಟೋ ನಡೆದಿವೆ,
ಸೊ kgf cinema December 21 release ಆಗುತ್ತೆ. ನಾನು ಇವತ್ತು ಏನೇನು ಪ್ರಾಪರ್ಟೀಸನ್ನು ತೋರಿಸಿದ್ದೀನಿ, ಡೀಟೇಲ್ ವರ್ಕನ್ನು ತೋರಿಸಿದ್ದೀನಿ, ಅದೆಲ್ಲವನ್ನ ನೀವು ಸಿನಿಮಾದಲ್ಲಿ ನೋಡಬಹುದು.
ಎಷ್ಟೋ ನೆತ್ತರ ಹರಿದಿದೆ. ಆದರೆ ನಮ್ಮ ನೆನಪಲ್ಲಿ ಉಳಿಯೋದು
ಕ್ಯಾಮ್ರಾ ಪರ್ಸನ್ ಗುರು ಜೊತೆ ಅರ್ಚನಾ ಶರ್ಮಾ, TV5 Bengaluru.
ಇವನು ಅವೆರಡನ್ನೂ ಮಾಡಿದ.